ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಸರ್ವಸ್ತುತಿಯು ಸರ್ವಲೋಕದ ಒಡೆಯನಿಗೆ ಮೀಸಲು. ಅತ್ಯಂತ ಆದರಣೀಯರಾದಂತಹ ಪ್ರೀತಿ ಪಾತ್ರರಾದಂತಹ ನನ್ನೆಲ್ಲ ಶ್ರೋತೃಗಳೇ, ಇಂದಿನ ನನ್ನ ವಿಷಯ quran ನ ವಿಸ್ಮಯ ಎಂಬುದಾಗಿದೆ. ರಮಜಾನ್ ತಿಂಗಳು ಬಂದಿದೆ. ಈ ತಿಂಗಳು quran ನ ವರ್ಷಾಚರಣೆಯಾಗಿದೆ. ಏಕೆಂದರೆ ರಮಜಾನ್ ತಿಂಗಳಿನಲ್ಲಿಯೇ ಪವಿತ್ರ quran ಅವತೀರ್ಣವಾಗಿದೆ. ಈ ಪವಿತ್ರ quran ನೊಂದಿಗೆ ಸಂಬಂಧವನ್ನು ನವೀಕರಿಸುವ ದೃಷ್ಟಿಯಿಂದ ಪ್ರತಿ ವರ್ಷ ರಮಜಾನ್ ತಿಂಗಳಿನಲ್ಲಿ ಉಪವಾಸ ವ್ರತ ಆಚರಣೆ ಮಾಡಲಾಗುತ್ತದೆ. ಆದ್ದರಿಂದ ಒಂದರ ಅರ್ಥದಲ್ಲಿ ಈ ರಮಜಾನ್ ತಿಂಗಳು ಎಂಬುದು ಅದು ಪವಿತ್ರ quran ನ ವರ್ಷಾಚರಣೆಯಾಗಿದೆ. ಈ ಪವಿತ್ರ quran ಗೆ ಹಲವು ರೀತಿಯ ವಿಶೇಷತೆಗಳಿವೆ. ಇತರ ಎಲ್ಲ ಗ್ರಂಥಗಳಿಗೆ ಹೋಲಿಸಿದರೆ, ಲೋಕದಲ್ಲಿರುವಂತಹ ದೊಡ್ಡ ದೊಡ್ಡ ಗ್ರಂಥಗಳಿಗೆ ಹೋಲಿಸಿದರೆ ಪವಿತ್ರ quran ಗಳಿಗೆ ಪವಿತ್ರ quran ಗೆ ಮಾತ್ರ ಇರುವಂತಹ ಕೆಲವಾರು ವಿಶೇಷತೆಗಳಿವೆ. ಅದರಲ್ಲಿ ಒಂದು ವಿಶೇಷತೆ ಅಂತ ಹೇಳಿದರೆ, ಇದು ಯಾವುದೇ ರೀತಿಯ ತಿದ್ದುಪಡಿಯಾಗದಂತಹ, ಬದಲಾವಣೆಯಾಗದಂತಹ ಒಂದು ಗ್ರಂಥವಾಗಿದೆ. ಪವಿತ್ರ quran ಅದು ಜಗತ್ತಿನ ಯಾವುದೇ ಭಾಗದಲ್ಲಿರುವಂತಹ ಪವಿತ್ರ quran ಆಗಿರಲಿ, ಭಾರತದಲ್ಲಿರುವಂತಹ ಪವಿತ್ರ quran ಆಗಿರಲಿ, ಅಥವಾ ಅಮೆರಿಕದಲ್ಲಿ ನೀವು ನಿಮಗೆ ಸಿಗುವಂತಹ ಪವಿತ್ರ quran ಆಗಿರಲಿ, ಅಥವಾ ಇನ್ಯಾವುದೇ ಭಾಗದಲ್ಲಿ ಸಿಗುವಂತಹ ಪವಿತ್ರ quran ಆಗಿರಲಿ, ಅದೆಲ್ಲವೂ ಕೂಡ ಸಮಾನವಾಗಿರ್ತದೆ. ಅದರಲ್ಲಿ ಒಂದು ಸಣ್ಣ ಡಾಟ್ ಕೂಡ ಬದಲಾವಣೆಯಾಗಿರುವುದಿಲ್ಲ. ಯಾಕೆಂತ ಹೇಳಿದರೆ ಇದು ತಿದ್ದುಪಡಿ ಮಾಡಲಾಗದಂತಹ ಒಂದು ಗ್ರಂಥ ಮತ್ತು ಇದುವರೆಗೂ ಕೂಡ ತಿದ್ದುಪಡಿಯಾಗದಂತಹ ಒಂದು ಗ್ರಂಥ, ಸುರಕ್ಷಿತವಾಗಿರುವಂತಹ ಒಂದು ಗ್ರಂಥ. ಈ ವಿಶೇಷತೆ ಬೇರೆ ಯಾವುದೇ ಗ್ರಂಥಕ್ಕೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ಇನ್ನೊಂದು ವಿಶೇಷತೆ ಅಂತ ಹೇಳಿದರೆ, ಅದು ದೊಡ್ಡ ಗ್ರಂಥ, ನೀವು ನೋಡಿದ್ದೀರಿ, ಬಹಳ ದೊಡ್ಡ ಗ್ರಂಥ, ಹಲವಾರು ಪುಟಗಳಿರುವಂತಹ ಒಂದು ದೊಡ್ಡ ಗ್ರಂಥ ಅದು. ಆದರೆ ಅದನ್ನು ಕಂಠಪಾಠ ಮಾಡಲಿಕ್ಕೆ ಸಾಧ್ಯ ಇದೆ. ಅದನ್ನು ಕಂಠಪಾಠ ಮಾಡಿದಂತಹ ಸಾವಿರಾರು ವ್ಯಕ್ತಿಗಳು ಈ ಮಂಗಳೂರು ನಗರದಲ್ಲಿಯೂ ನಿಮಗೆ ಸಿಗ್ತಾರೆ. ಲೋಕದ ಎಲ್ಲ ಮುಸ್ಲಿಮರು ವಾಸಿಸುವಂತಹ ನಗರಗಳಲ್ಲಿಯೂ ಕೂಡ ಕಂಠಪಾಠ ಮಾಡಿದಂತಹ, ಪವಿತ್ರ quran ನ್ನು ಸಂಪೂರ್ಣವಾಗಿ ಕಂಠಪಾಠ ಮಾಡಿದಂತಹ ಪುರುಷರು, ಮಹಿಳೆಯರು, ಮಕ್ಕಳು ಎಲ್ಲರೂ ಕೂಡ ಸಿಗ್ತಾರೆ. ಆದ್ದರಿಂದ ಹೀಗೆ ಇಷ್ಟು ದೊಡ್ಡ ಗ್ರಂಥವನ್ನು ಕಂಠಪಾಠ ಸಂಪೂರ್ಣವಾಗಿ ಕಂಠಪಾಠ ಮಾಡಲಿಕ್ಕೆ ಬೇರೆ ಯಾವುದೇ ಗ್ರಂಥಕ್ಕೂ ಸಾಧ್ಯ ಇಲ್ಲ. ಬೇರೆ ಯಾವುದೇ ಗ್ರಂಥವೂ ಕೂಡ ಕಂಠಸ್ಥಗೊಳಿಸಲು ಸಾಧ್ಯವಿರುವಂತಹ ಗ್ರಂಥ ಅಲ್ಲ. ಆದ್ದರಿಂದ ಪವಿತ್ರ quran ನ ಒಂದು ವಿಶೇಷತೆ ಅಂತ ಹೇಳಿದ್ರೆ ಅದನ್ನು ಕಂಠಪಾಠ ಮಾಡಲಿಕ್ಕೆ ಸಾಧ್ಯ ಇದೆ. ಅಂತಹ ಒಂದು ಸೌಲಭ್ಯ ಅದರಲ್ಲಿದೆ. ಅಂತಹ ಒಂದು ಸುಲಭವಾಗಿ ಕಂಠಪಾಠ ಮಾಡುವಂತಹ ಒಂದು ಸಾಧ್ಯತೆ ಇರುವಂತಹ, ಹಲವಾರು ಬಾರಿ ರಿಪಿಟೇಷನ್ ಇರುವಂತಹ, ಅದೇ ವಿಷಯ ಬಾರಿ ಬಾರಿ ಮತ್ತೆ ಮತ್ತೆ ಬಂದಿರುವಂತಹ ಮತ್ತು ಒಂದು ಪದ್ಯದ ದಾಟಿಯಲ್ಲಿರುವಂತಹ ಒಂದು ಶೈಲಿ ಇತ್ಯಾದಿಗಳೆಲ್ಲ quran ನಲ್ಲಿರುವುದರಿಂದ ಅದನ್ನು ಕಂಠಪಾಠ ಮಾಡಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿಯಲ್ಲಿ ಪವಿತ್ರ quran ನ ಇನ್ನೊಂದು ವಿಶೇಷತೆ ಅಂತ ಹೇಳಿದರೆ ಅದರಲ್ಲಿ ವಿರೋಧಾಭಾಸಗಳು ಇಲ್ಲದಂತಹ ಒಂದು ಗ್ರಂಥವಾಗಿದೆ.
ಸಾಮಾನ್ಯವಾಗಿ ಯಾವುದೇ ಗ್ರಂಥವನ್ನು ನೀವು ತೆಗೆದು ನೋಡಿದರೆ ಅದರಲ್ಲಿ ಕೆಲವು ಒಂದು ಕಡೆ ಒಂದು ಹೇಳಿಕೆ ಇರ್ತದೆ, ಇನ್ನೊಂದು ಕಡೆ ಅದಕ್ಕೆ ತದ್ವಿರುದ್ಧವಾದಂತಹ ಹೇಳಿಕೆ ಕೂಡ ಇರ್ತದೆ. ಆದ್ದರಿಂದ ವಿರೋಧಾಭಾಸಗಳು ಇರುವಂತಹ ಸಾಧ್ಯತೆಗಳಿವೆ. ಯಾವುದೇ ಪುಸ್ತಕಗಳಲ್ಲಿಯೂ ಕೂಡ, ಮನುಷ್ಯ ನಿರ್ಮಿತ ಪುಸ್ತಕ ಆಗಿರ್ಬೋದು, ಒಂದು ಕಡೆ ಒಂದು ಬರೆಯಲಾಗಿರ್ತದೆ ಮತ್ತು ಅದಕ್ಕೆ ತದ್ವಿರುದ್ಧವಾದಂತಹ ಅಂಶಗಳನ್ನು ಅದೇ ಗ್ರಂಥದಲ್ಲಿ ಅದೇ ಪುಸ್ತಕದಲ್ಲಿ ಹುಡುಕ್ಲಿಕ್ಕೆ ನೀವು ಪ್ರಯತ್ನ ಮಾಡಿದರೆ ಅಂತಹ ವಿರೋಧಾಭಾಸಗಳನ್ನು ಕೂಡ ಕಾಣಲಿಕ್ಕೆ ನಿಮಗೆ ಸಾಧ್ಯ ಇದೆ. ಆದರೆ quran ನಲ್ಲಿ ಅಂತಹ ವಿರೋಧಾಭಾಸ ಎಲ್ಲಿಯೂ ಕೂಡ ಇಲ್ಲ. ಅದನ್ನೇ ಪ್ರಸ್ತಾವಿಸುತ್ತಾ ಪವಿತ್ರ quran ಏನು ಹೇಳ್ತದೆ ಅಂತ ಹೇಳಿದ್ರೆ, ಅಫಲ ಯತದಬ್ಬರೂನಲ್ quran, ನೀವು quran ನ ಬಗ್ಗೆ ಆಲೋಚನೆ ಮಾಡುವುದಿಲ್ಲವೇ? ವಲೌ ಕಾನ ಮಿನ್ ಇಂದಿಲ್ಲ ಇಂದಿ ಗೈರಿಲ್ಲಾಹಿ ವಲೌ ಕಾನ ಮಿನ್ ಇಂದಿ ಗೈರಿಲ್ಲಾಹಿ ಲವಜದೂ ಫೀಹಿ ಇಖ್ತಿಲಾಫನ್ ಕಸೀರಾ. ನೀವು ಪವಿತ್ರ quran ನ ಬಗ್ಗೆ ಆಲೋಚನೆ ಮಾಡುವುದಿಲ್ಲವೇ? ಇದು ಒಬ್ಬ ದೇವನಿಂದ ಅವತೀರ್ಣವಾದಂತಹ ಗ್ರಂಥ ಆಗಿರದೆ ಹೋಗಿದ್ದರೆ ಅದರಲ್ಲಿ ಹಲವಾರು ರೀತಿಯ ವಿರೋಧ ವಿರೋಧಾಭಾಸಗಳನ್ನು ಕಾಣಲಿಕ್ಕೆ ನಿಮಗೆ ಸಾಧ್ಯ ಇತ್ತು ಎಂದು ಹೇಳಲಾಗಿದೆ. ಆದ್ದರಿಂದ ವಿರೋಧಾಭಾಸಗಳು ಅದರಲ್ಲಿ ಯಾಕೆ ಇಲ್ಲ ಅಂತ ಹೇಳಿದರೆ ಅದು ದೇವನಿಂದ ಅವತೀರ್ಣವಾದಂತಹ ಗ್ರಂಥ ಎಂದು ಹೇಳಲಾಗಿದೆ. ಆದ್ದರಿಂದ ಪವಿತ್ರ quran ನಲ್ಲಿ ಇಂತಹ ಹಲವಾರು ವಿಶೇಷತೆಗಳನ್ನು ನಮಗೆ ಕಾಣಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ಪವಿತ್ರ quran ನೊಂದಿಗೆ ಸಂಬಂಧ ಜೋಡಿಸುವಂತಹ ಪ್ರಯತ್ನವನ್ನು ಎಲ್ಲರೂ ಮಾಡಬಹುದಾಗಿದೆ. ಇದು ಮುಸಲ್ಮಾನರ ಪವಿತ್ರ ಗ್ರಂಥ ಮತ್ತು ರಮಜಾನ್ ತಿಂಗಳು ಎಂಬುದು ಪವಿತ್ರ quran ನ ವರ್ಷಾಚರಣೆ, ಇದೆಲ್ಲವೂ ಆಗಿದ್ದರೂ ಕೂಡ ಈ ಗ್ರಂಥ ಎಲ್ಲರಿಗೂ ಮುಕ್ತವಾಗಿದೆ. ಯಾರು ಬೇಕಾದರೂ ಇದನ್ನು ಮಾರುಕಟ್ಟೆಯಿಂದ ಕೊಂಡುಕೊಳ್ಳಬಹುದು ಅಥವಾ ನಿಮ್ಮ ಮುಸ್ಲಿಂ ಸ್ನೇಹಿತರಿಂದ ಅದನ್ನು ಪಡೆದುಕೊಳ್ಳಬಹುದು ಮತ್ತು ಯಾರು ಬೇಕಾದರೂ ಅದನ್ನು ಓದಬಹುದು. ಹಾಗೆ ಓದಲಿಕ್ಕೆ ಯಾವುದೇ ರೀತಿಯ ರೆಸ್ಟ್ರಿಕ್ಷನ್ ಇಲ್ಲ. ನಿಮಗೆ ಯಾವುದೇ ರೀತಿಯ ಅದರ ಬಗ್ಗೆ ಯಾವುದೇ ರೀತಿಯ ಅಡ್ಡಿಯನ್ನು ಯಾರು ಪಡಿಸುವುದಿಲ್ಲ. ಯಾಕೆಂತ ಹೇಳಿದ್ರೆ ಎಲ್ಲ ಮನುಷ್ಯರಿಗೂ ಇರುವಂತಹ ಒಂದು ಗ್ರಂಥ ಅದು. ಅದೇ ರೀತಿಯಲ್ಲಿ ಪವಿತ್ರ quran ನಲ್ಲಿ ನಮಗೆ ಕಂಡುಬರುವಂತಹ ಹಲವಾರು ರೀತಿಯ ವಿಸ್ಮಯಗಳು ಕೂಡ ಇವೆ. ಅದರಲ್ಲಿರುವಂತಹ ಬೋಧನೆಗಳನ್ನು ನಾವು ನೋಡಿದರೆ ನಿಜವಾಗಿಯೂ ಕೂಡ ಪವಿತ್ರ quran ಎಷ್ಟು ವಿಸ್ಮಯಕಾರಕವಾದಂತಹ ಗ್ರಂಥ ಎಂದು ನಮಗೆ ವ್ಯಕ್ತವಾಗ್ತದೆ. ಅದರ ಹಲವಾರು ಉದಾಹರಣೆಗಳು. ಉದಾಹರಣೆಗೆ ಒಂದು ಕಡೆ ಪವಿತ್ರ quran ನಲ್ಲಿ ಹೇಳಲಾಗುತ್ತದೆ, ಮಾ ಜಅಲಲ್ಲಾಹು ಲಿರಜುಲಿನ್ ಮಿನ್ ಕಲ್ಬೈನಿ ಫಿ ಜೌಫಿಹಿ. ಪವಿತ್ರ quran ಏನು ಹೇಳ್ತದೆ ಅಂತ ಹೇಳಿದ್ರೆ, ಮಾ ಜಅಲಲ್ಲಾಹು ಲಿರಜುಲಿನ್ ಮಿನ್ ಕಲ್ಬೈನಿ ಫಿ ಜೌಫಿಹಿ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನ ದೇಹದಲ್ಲಿ ನಾವು ಎರಡು ಹೃದಯಗಳನ್ನು ಇಟ್ಟಿಲ್ಲ. ಇದು ಪವಿತ್ರ quran ನ ಈ ವಾಕ್ಯದ ಇಂಗಿತವಾಗಿದೆ. ಆದರೆ ಇಲ್ಲಿ ಮನುಷ್ಯ ಎಂಬ ಪದವನ್ನು ಬಳಸಲಾಗಿಲ್ಲ. ಬದಲಾಗಿ ಏನು ಹೇಳಲಾಗಿದೆ ಅಂತ ಹೇಳಿದ್ರೆ, ಮಾ ಜಅಲಲ್ಲಾಹು ಲಿರಜುಲಿನ್, ರಜುಲ್ ಅಂತ ಹೇಳಿದ್ರೆ ಪುರುಷ. ನಾವು ಪುರುಷನ ದೇಹದಲ್ಲಿ ಎರಡು ಹೃದಯಗಳನ್ನು ಇಟ್ಟಿಲ್ಲ. ಇಲ್ಲಿ ಮನುಷ್ಯ ಎಂಬ ಪದವನ್ನು ಬಳಕೆ ಮಾಡುವ ಬದಲು ಪುರುಷ ಎಂಬ ಪದವನ್ನು ಬಳಕೆ ಮಾಡಲಾಗಿದೆ. ಮನುಷ್ಯ ಅಂತ ಹೇಳಿದ್ರೆ ಅದರಲ್ಲಿ ಪುರುಷರು ಇದ್ದಾರೆ, ಸ್ತ್ರೀಯರು ಇದ್ದಾರೆ. ಆದ್ದರಿಂದ ಇಲ್ಲಿ ಮನುಷ್ಯ ಎಂಬ ಪದವನ್ನು ಬಳಸುವ ಬದಲು ಪುರುಷ ಎಂಬ ಪದವನ್ನು ಬಳಸಲಾಗಿದೆ ಮತ್ತು ಸ್ತ್ರೀಯರನ್ನು ಇದರಿಂದ ಹೊರತುಪಡಿಸಲಾಗಿದೆ. ಯಾಕೆ ಹೊರತುಪಡಿಸಲಾಗಿದೆ? ಯಾಕೆಂತ ಹೇಳಿದ್ರೆ ಎಲ್ಲ ಮನುಷ್ಯರಲ್ಲಿ ಕೂಡ ಎರಡು ಹೃದಯ ಇರುವಂತಹ ಮನುಷ್ಯರು ಯಾರು ಕೂಡ ಇಲ್ಲ, ಒಂದೇ ಹೃದಯ ಇರುವಂತಹ ಮನುಷ್ಯರು ಇರುವಂತದ್ದು. ಆದ್ದರಿಂದ ಮನುಷ್ಯರಲ್ಲಿ ನಾವು ಎರಡು ಹೃದಯವನ್ನು ಇಟ್ಟಿಲ್ಲ ಅವರ ದೇಹದಲ್ಲಿ ಎಂದು ಹೇಳುವಾಗ ಮನುಷ್ಯ ಎಂಬ ಪದವನ್ನು ಪ್ರಯೋಗ ಮಾಡಬಹುದಾಗಿತ್ತು. ಆದರೆ ಅದರ ಸೂಕ್ಷ್ಮವಾಗಿ ನೀವು ಅದರ ಸೂಕ್ಷ್ಮತೆಯನ್ನು ಗಮನಿಸಿದರೆ ನಮಗೆ ಅರ್ಥವಾಗುವುದೇನಂತ ಹೇಳಿದ್ರೆ, ಮಹಿಳೆಯಾದವಳು ಕೆಲವೊಮ್ಮೆ ಗರ್ಭಿಣಿಯಾಗುತ್ತಾಳೆ. ಗರ್ಭಿಣಿಯಾದಾಗ ಆಕೆಯ ದೇಹದಲ್ಲಿ ಎರಡು ಹೃದಯ ಇರ್ತದೆ. ಗರ್ಭಿಣಿ ಮಹಿಳೆ ಡಾಕ್ಟರ್ನ ಬಳಿಗೆ ಹೋದಾಗ ಮಗುವಿನ ಹೃದಯ ಬಡಿತವನ್ನು ಟೆಸ್ಟ್ ಮಾಡಲಾಗ್ತದೆ ಮತ್ತು ಅದನ್ನು ಕೇಳಿಸಲಾಗ್ತದೆ ಕೂಡ. ಇಂದಿನ ಸಮಾಜದಲ್ಲಿ, ಇಂದು ವೈದ್ಯಕೀಯ ರಂಗ ಬಹಳ ಮುಂದುವರೆದಿರುವಂತಹ ಇಂದಿನ ಸಮಾಜದಲ್ಲಿ ನಿಮಗೆ ಹೃದಯ ಬಡಿತವನ್ನು ಕೇಳಿಸಲಾಗುತ್ತದೆ, ಸ್ಪೀಕರ್ ಇಟ್ಟು ಕೇಳಿಸಲಾಗುತ್ತದೆ, ನೋಡಿ ನಿಮ್ಮ ಮಗುವಿನ ಹೃದಯ ಸರಿ ಬಡಿತಾ ಇದೆ. ಆದ್ರಿಂದ ಒಂದು ಸಣ್ಣ ಹೇಳಿಕೆ ಕೊಡುವಾಗಲೂ ಕೂಡ ಅದು ನೂರು ಶೇಕಡ ಕರಾರುವಕ್ಕಾಗಿರಬೇಕು ಎನ್ನುವ ಬಗ್ಗೆ ಪವಿತ್ರ quran ನಲ್ಲಿ ಜಾಗರೂಕತೆ ವಹಿಸಲಾಗಿದೆ. ಆದ್ರಿಂದ ಮನುಷ್ಯನ ದೇಹದಲ್ಲಿಯೂ ಕೂಡ ಎರಡು ಹೃದಯಗಳನ್ನಿಟ್ಟಿಲ್ಲ ಎಂದು ಹೇಳಿದ್ದರೂ ಕೂಡ ಅದು ನಿಜವಾಗಿಯೂ ಕೂಡ ಸರಿಯಾದ ಒಂದು ಸ್ಟೇಟ್ಮೆಂಟ್ ಆಗಿರ್ತಿತ್ತು, ಸರಿಯಾದ ಒಂದು ಒಂದು ವಿಷಯ ಆಗಿರ್ತಾ ಇತ್ತು. ಆದರೆ ಅಂತಹ ಸಣ್ಣ ವಿಷಯದ ಬಗ್ಗೆಯೂ ಕೂಡ ಬಹಳ ಸೂಕ್ಷ್ಮತೆಯನ್ನು ಪವಿತ್ರ quran ನಲ್ಲಿ ಪಾಲಿಸಲಾಗಿದೆ. ಮತ್ತು ಹೇಳಲಾಗುತ್ತದೆ, ನಾವು ಯಾವುದೇ ಪುರುಷನ ದೇಹದಲ್ಲಿ ಎರಡು ಹೃದಯಗಳನ್ನಿಟ್ಟಿಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಮನುಷ್ಯ ಎಂಬ ಪದವನ್ನು ಬಳಸಲಾಗಿದ್ದರೆ ಅದು ತಪ್ಪಾಗ್ತಾ ಇತ್ತು. ಯಾಕೆಂತ ಹೇಳಿದ್ರೆ ಮನುಷ್ಯ ಮನುಷ್ಯರಲ್ಲಿ ಪುರುಷರು ಇದ್ದಾರೆ, ಸ್ತ್ರೀಯರು ಇದ್ದಾರೆ, ಮತ್ತು ಸ್ತ್ರೀಯರು ಗರ್ಭಿಣಿಯಾದಾಗ ಅವರಲ್ಲಿ ಎರಡು ಹೃದಯಗಳಿರ್ತದೆ ಅವರ ದೇಹದಲ್ಲಿ. ಆದ್ದರಿಂದ ಎಷ್ಟು ಒಳ್ಳೆಯ ರೀತಿಯಲ್ಲಿ ಕರಾರುವಕ್ಕಾದ ರೀತಿಯ ಶೈಲಿಯನ್ನು ಪವಿತ್ರ quran ನಲ್ಲಿ ಅಳವಡಿಸಲಾಗಿದೆ ಎಂದು ಇದರಿಂದ ನಮಗೆ ವ್ಯಕ್ತ ಆಗ್ತದೆ. ಅದೇ ರೀತಿಯಲ್ಲಿ quran ನಲ್ಲಿ ಇತರ ಪ್ರವಾದಿಗಳ ಪ್ರಸ್ತಾಪ ಬಂದಿದೆ. ಪ್ರವಾದಿ ಮೂಸಾರ ಪ್ರಸ್ತಾಪ ಬಂದಿದೆ. ಬೈಬಲ್ನಲ್ಲಿ ಅವರನ್ನು ಮೋಸೆಸ್ ಎಂದು ಹೇಳಲಾಗ್ತದೆ. ಪ್ರವಾದಿ ಈಸ್ ಈಸಾ ಅಥವಾ ಪ್ರವಾದಿ ಜೀಸಸ್ ಕ್ರೈಸ್ಟ್, ಯೇಸು ಕ್ರಿಸ್ತ ಅವರ ಪ್ರಸ್ತಾಪವೂ ಬಂದಿದೆ. ಹೀಗೆ ಹಲವು ಹಲವಾರು ಪ್ರವಾದಿಗಳ ಪ್ರಸ್ತಾಪ ಬಂದಿದೆ. ಮತ್ತು ಎಲ್ಲ ಪ್ರವಾದಿಗಳನ್ನು ಪ್ರವಾದಿಗಳನ್ನು ನಂಬಬೇಕಾದ್ದು ಮತ್ತು ಅವರ ಮೇಲೆ ವಿಶ್ವಾಸ ಇಡಬೇಕಾದ್ದು ಇದು ಇಸ್ಲಾಮಿನ ಮೂಲಭೂತ ವಿಶ್ವಾಸಗಳಲ್ಲಿ ಒಂದಾಗಿದೆ. ಯಾರಾದರೂ ಎಲ್ಲಾ ಪ್ರವಾದಿಗಳ ಮೇಲೆ ವಿಶ್ವಾಸ ಇಡದೆ ಹೋದರೆ ಅವನು ಮುಸಲ್ಮಾನಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದರೆ ಇದು ಮೂಲಭೂತವಾದಂತಹ ವಿಶ್ವಾಸ. ಹೀಗೆ ಹಲವಾರು ಪ್ರವಾದಿಗಳ ಪ್ರಸ್ತಾಪ ಬಂದ ಬಂದಿರುವಾಗಲೂ ಕೂಡ ಅದರಲ್ಲಿಯೂ ನೋಡಿ ಒಂದು ಕರಾರುವಕ್ಕಾದಂತಹ ಶೈಲಿಯನ್ನು ಬಳಸಲಾಗಿದೆ. ಉದಾಹರಣೆಗೆ ಪ್ರವಾದಿ ಮೋಸಸ್ ಅಥವಾ ಮೂಸಾ ಅಲಹಿಸ್ಸಲಾತು ವಸ್ಸಲಾಂ ಅವರ ಬಗ್ಗೆ ಪ್ರಸ್ತಾಪ ಬಂದಾಗ ಏನು ಹೇಳಲಾಗ್ತದೆ ಅಂತ ಹೇಳಿದ್ರೆ, ಮೂಸಾರು ಯಾವಾಗಲೂ ಕೂಡ ಯಾ ಕೌಮ್, ಓ ನನ್ನ ಸಮುದಾಯವೇ ಎಂದು ಹೇಳುತ್ತಾ, ವೈದುಕಾಲ ಮೂಸಾ ಲಿಕೌಮಿಹಿ ಯಾ ಕೌಮ್, ಮೂಸಾ ಅವರು ತಮ್ಮ ಸಮುದಾಯವನ್ನು ಉದ್ದೇಶಿಸಿ ಹೇಳಿದರು, ಓ ನನ್ನ ಸಮುದಾಯವೇ. ಯಾವಾಗಲೂ ಕೂಡ ಮೂಸಾ ಅವರ ಪ್ರಸ್ತಾಪ ಬಂದಾಗ ಮೂಸಾ ಜನರನ್ನು ಉದ್ದೇಶಿಸಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಓ ನನ್ನ ಸಮುದಾಯಕ್ಕೆ ಸೇರಿದವರೇ. ಆದರೆ ಜೀಸಸ್ ಕ್ರೈಸ್ತರ ಪ್ರಸ್ತಾಪ ಪ್ರಸ್ತಾಪ ಬಂದಾಗ ಯಾವತ್ತೂ ಕೂಡ ಅವರು ಓ ನನ್ನ ಸಮುದಾಯದವರೇ ಎಂದು ಹೇಳುವುದಿಲ್ಲ. ಬದಲಾಗಿ ವೈದುಕಾಲ ಈಸಬನು ಮರಿಯಮ ಯಾ ಬನಿ ಇಸ್ರಾಯೀಲ್, ಜೀಸಸ್ ಕ್ರೈಸ್ಟ್ ಅಥವಾ ಯೇಸು ಕ್ರಿಸ್ತರು ತಮ್ಮ ಸಮುದಾಯವನ್ನು ಉದ್ದೇಶಿಸಿ ಹೇಳಿದರು, ಬನಿ ಇಸ್ರಾಯೀಲ್ ಸಮುದಾಯವೇ, ಇಸ್ರಾಯೀಲರಾದ ಇಸ್ರಾಯಲೈಟ್ಸ್ ಇಸ್ರಾಯಲೈಟ್ಸ್ ಎಂದು ಅವರು ಅಭಿಸಂಬೋಧಿಸಿದರು, ಇಸ್ರಾಯೇಲ್ ಸಮುದಾಯವೇ ಎಂದು ಹೇಳಿದರು. ಮೂಸಾರು ಹೇಳಿದರು ಓ ನನ್ನ ಸಮುದಾಯವೇ. ಆದರೆ ಯೇಸು ಕ್ರಿಸ್ತರು ಹೇಳುವಾಗ ಇಸ್ರಾಯೇಲ್ ಸಮುದಾಯವೇ ಎಂದು ಹೇಳಿದರು. ಯಾಕೆ ಈ ವ್ಯತ್ಯಾಸ?
ಯಾಕೆ ವ್ಯತ್ಯಾಸ ಅಂತ ಹೇಳಿದರೆ, ಇದರಲ್ಲಿಯೂ ಕೂಡ ಎಷ್ಟು ಸೂಕ್ಷ್ಮವಾಗಿ ವಿಷಯವನ್ನು ಪ್ರಸ್ತಾವಿಸಲಾಗಿದೆ ಅಂತ ಹೇಳಿದರೆ, ಮೂಸಾ ಅಲೈಹಿಸ್ಸಲಾಂ ಅಥವಾ ಪ್ರವಾದಿ ಮೋಸೆಸ್ ಅವರು ತಮ್ಮ ಸಮುದಾಯವನ್ನು ಉದ್ದೇಶಿಸಿ ಓ ನನ್ನ ಸಮುದಾಯ ಅಂತ ಹೇಳಿದಾಗ, ನನ್ನ ಸಮುದಾಯ ಅಂತ ಹೇಳಿದ್ರೆ ಏನು? ನನ್ನ ಸಮು ತಂದೆ ಯಾವ ಸಮುದಾಯಕ್ಕೆ ಸೇರಿದ್ದರೋ ಅದೇ ಸಮುದಾಯಕ್ಕೆ ಸೇರಿದಂತಹ ಜನರನ್ನು ಉದ್ದೇಶಿಸಿ ಪ್ರಸ್ತಾವನೆ ಮಾಡುವಾಗ, ಅವರನ್ನು ಉದ್ದೇಶಿಸಿ ಮಾತನಾಡುವಾಗ ಓ ನನ್ನ ಸಮುದಾಯಕ್ಕೆ ಸೇರಿದವರೇ. ಆದರೆ ಯೇಸು ಕ್ರಿಸ್ತರು ತಂದೆ ಇಲ್ಲದೆ ಹುಟ್ಟಿದವರು, ಪವಾಡ ಸದೃಶವಾಗಿ ಹುಟ್ಟಿದವರು. ಅದನ್ನು ಬೈಬಲ್ ಕೂಡ ಹೇಳುತ್ತದೆ ಮತ್ತು ಇಸ್ಲಾಮಿನ ವಿಶ್ವಾಸಗಳಲ್ಲಿಯೂ ಕೂಡ ಅದೊಂದು ಅತ್ಯಂತ ಮೂಲಭೂತವಾದಂತಹ ವಿಶ್ವಾಸವಾಗಿದೆ. ಪವಿತ್ರ quran ನಲ್ಲಿಯೂ ಕೂಡ ಅವರು ಪವಾಡ ಸದೃಶವಾಗಿ ಹುಟ್ಟಿದಂತಹ ಪ್ರಸ್ತಾಪ ಇದೆ. ಆದ್ದರಿಂದ ಯೇಸು ಕ್ರಿಸ್ತರಿಗೆ ಬಯಾಲಜಿಕಲ್ ಫಾದರ್ ಇರಲಿಲ್ಲ. ಆದ್ದರಿಂದ ಅವರು ಯಾವುದೇ ತಂದೆಯ ಕಾರಣದಿಂದಾಗಿ ಹುಟ್ಟಿರಲಿಲ್ಲ, ಬದಲಾಗಿ ಪವಾಡ ಸದೃಶವಾಗಿ ಹುಟ್ಟಿದವರು. ಆದ್ದರಿಂದಲೇ ಅವರು ಸಮುದಾಯವನ್ನು ಉದ್ದೇಶಿಸಿ ಹೇಳುವಾಗ ನನ್ನ ತಂದೆಯ ಸಮುದಾಯಕ್ಕೆ ಸೇರಿದಂತಹ ಓ ನನ್ನ ಜನಾಂಗವೇ ಎಂದು ಅಭಿಸಂಬೋಧನೆ ಮಾಡಲಿಲ್ಲ, ಬದಲಾಗಿ ಓ ಇಸ್ರಾಯೇಲ್ ಸಮುದಾಯವೇ ಎಂದು ಅಭಿಸಂಬೋಧನೆ ಮಾಡಿದರು. ಈ ಅಭಿಸಂಬೋಧನೆಯಲ್ಲಿಯೂ ಕೂಡ ಎಷ್ಟು ಕರಾರುವಕ್ಕಾದಂತಹ ಶೈಲಿ ಇದೆ ಎಂದು ನಮಗೆ ವ್ಯಕ್ತ ಆಗ್ತದೆ. ಅದೇ ರೀತಿಯಲ್ಲಿ ಈ ತರ ಅನೇಕ ರೀತಿಯ ವಿಸ್ಮಯಗಳನ್ನು ನಾವು ಕಾಣ್ತೇವೆ. ಜಗತ್ತಿನಲ್ಲಿ ಬಹಳ ದೊಡ್ಡ ಒಬ್ಬ ಭ್ರೂಣಶಾಸ್ತ್ರ ತಜ್ಞರಿದ್ದರು. ಅವರ ಹೆಸರು ಕೀತ್ ಎಲ್ ಮೋರ್ ಅಂತ ಹೇಳಿ. ಎರಡು ಮೂರು ತಿಂಗಳುಗಳ ಹಿಂದೆ ಡಿಸೆಂಬರ್ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಅವರು ನಿಧನರಾದರು, ತೊಂಬತ್ತೈದನೇ ವಯಸ್ಸಿನಲ್ಲಿ. ಕೆನಡಾದಲ್ಲಿದ್ದರು. ಬಹಳ ಪ್ರಸಿದ್ಧ ವ್ಯಕ್ತಿಯವರು. ನೀವು ಗೂಗಲ್ ಮಾಡಿ ನೋಡ್ಬೋದು. Okay, before we are born ಎಂಬ ಒಂದು ಪುಸ್ತಕ ಇದೆ. ಅದೇ ರೀತಿಯಲ್ಲಿ ವೈದ್ಯಕೀಯ ಕಾಲೇಜುಗಳಲ್ಲಿ ಕಲಿಸಲಾಗುವಂತಹ ಹಲವಾರು ಪುಸ್ತಕಗಳನ್ನು ಕೂಡ ಅವರು ಬರೆದಿದ್ದಾರೆ. ಅವರ ಹೆಸರು ಕೀತ್ ಎಲ್ ಮೋರ್, ಭ್ರೂಣಶಾಸ್ತ್ರ ತಜ್ಞರು. ಒಮ್ಮೆ ಅವರನ್ನು ಆಹ್ವಾನಿಸಲಾಗಿತ್ತು ಸೌದಿ ಅರೇಬಿಯಾಕ್ಕೆ. ಅಲ್ಲಿ ಕಿಂಗ್ ಅಬ್ದುಲ್ ಅಜೀಜ್ ಯೂನಿವರ್ಸಿಟಿ ಅಂತ ಹೇಳಿದ್ರೆ ದೊಡ್ಡ ಒಂದು ವಿಶ್ವವಿದ್ಯಾನಿಲಯ ಅದು. ಅಲ್ಲಿ ವೈದ್ಯಕೀಯ ಕಾಲೇಜಿನಲ್ಲಿ ಅವರನ್ನು ಭ್ರೂಣಶಾಸ್ತ್ರದ ಬಗ್ಗೆ ಒಂದು ಭಾಷಣವನ್ನು ಕೊಡಲಿಕ್ಕೆ ಆಹ್ವಾನಿಸಲಾಗಿತ್ತು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ, ಹಲವಾರು ವರ್ಷಗಳ ಹಿಂದೆ. ಹಾಗೆ ಅವರು ಭಾಷಣಗಳನ್ನು ಕೊಟ್ಟ ನಂತರ ಸೌದಿಯಲ್ಲಿರುವಂತಹ ಕೆಲವು ಭ್ರೂಣಶಾಸ್ತ್ರ ತಜ್ಞರು, ಸೌದಿಯವರು, ಸೌದಿ ದೇಶಕ್ಕೆ ಸೇರಿದವರು, ಅವರು ಅವರನ್ನು ಹೋಗಿ ಭೇಟಿಯಾದ್ರಂತೆ. ಭೇಟಿಯಾಗಿ ಹೇಳಿದರು, quran ನಲ್ಲಿಯೂ ಕೂಡ ಭ್ರೂಣದ ಬಗ್ಗೆ ಹಲವಾರು ಪ್ರಸ್ತಾಪಗಳು ಬಂದಿದೆ. ಭ್ರೂಣದ ಬೆಳವಣಿಗೆ ಹೇಗೆ ಆಗ್ತದೆ ಮತ್ತು ಯಾವೆಲ್ಲ ಹಂತಗಳ ಮೂಲಕ ಭ್ರೂಣ ಬೆಳವಣಿಗೆ ಆಗ್ತದೆ ಎನ್ನುವ ಬಗ್ಗೆ ಪವಿತ್ರ quran ನಲ್ಲಿ ಹಲವಾರು ಕಡೆ ಬಂದಿದೆ. ಉದಾಹರಣೆಗೆ ಒಂದು ಕಡೆ ಏನು ಹೇಳಲಾಗ್ತದೆ ಅಂತ ಹೇಳಿದ್ರೆ, ವಲಖದ್ ಖಲಕ್ನಲ್ ಇನ್ಸಾನ ಮಿನ್ ಸುಲಾಲತಿನ್ ಮಿನ್ ತೀನ್ ಸುಮ್ಮ ಜಅಲ್ನಾಹು ನುತ್ಫತನ್ ಫೀ ಕರಾರಿನ್ ಮಕೀನ್ ಸುಮ್ಮ ಖಲಕ್ನ ನುತ್ಫತ ಅಲಕ ಫಖಲಕ್ನಲ್ ಅಲಕತ ಮುದುಗ ಫಖಲಕ್ನಲ್ ಮುದುಗತ ಇದಾಮ ಫಕಸೌನಲ್ ಇದಾಮ ಲಹ್ಮ ಸುಮ್ಮ ಅನ್ಶಅನಾಹು ಖಲ್ಕನ್ ಆಖರ್ ಫತಬಾರಕಲ್ಲಾಹು ಅಹ್ಸನುಲ್ ಖಾಲಿಕೀನ್. ಬಹಳ ದೀರ್ಘವಾದಂತಹ ಒಂದು ಸೂಕ್ತ. ಅದರಲ್ಲಿ ಏನು ಹೇಳಲಾಗಿದೆ, ಅದರ ಒಕ್ಕಣೆ ಏನು ಅಂತ ಹೇಳಿದ್ರೆ, ನಾವು ಮನುಷ್ಯನನ್ನು ಗಾರೆಯಿಂದ, ಮಣ್ಣಿನಿಂದ ಸೃಷ್ಟಿ ಮಾಡಿದೆವು. ಅನಂತರ ಮನುಷ್ಯನನ್ನು ಅತ್ಯಂತ ಸುರಕ್ಷಿತ ಸ್ಥಾನದಲ್ಲಿರುವಂತಹ ಒಂದು ಬಿಂದುವಿನಂತೆ ನಾವು ಮಾಡಿದೆವು.
ಮ ನಂತರ ಆ ಬಿಂದುವನ್ನು ನಾವು ಮಾಂಸಪಿಂಡವಾಗಿ ಬದಲಾವಣೆ ಮಾಡಿದೆವು ಮತ್ತು ಆ ಮಾ ಮತ್ತು ಅದನ್ನು ಆ ಮಾಂಸಪಿಂಡವನ್ನು ಅನಂತರ ನಾವು ಮೂಳೆಗಳನ್ನಾಗಿ ಮಾಡಿದೆವು ಮತ್ತು ಮತ್ತೆ ಮೂಳೆಗಳಿಗೆ ನಾವು ಮಾಂಸಗಳನ್ನು ಹಚ್ಚಿದೆವು ಮತ್ತು ಅದನ್ನು ಒಂದು ಭಿನ್ನ ಸ್ವರೂಪದ ಜೀವಿಯನ್ನಾಗಿ, ಒಂದು ಮನುಷ್ಯ ಜೀವಿಯನ್ನಾಗಿ ಮಾಡಿದೆವು. ದೇವನಾದರೂ ಅತ್ಯುತ್ತಮವಾದ ಸೃಷ್ಟಿಕರ್ತನಾಗಿದ್ದಾನೆ. ಹೀಗೆ ಅದರ ವಿವಿಧ ಹಂತಗಳು, ಭ್ರೂಣದ ಬೆಳವಣಿಗೆ ವಿವಿಧ ಹಂತಗಳು, ಬೇರೆ ಬೇರೆ ವಿವರಣೆಗಳು quran ನಲ್ಲಿ ಬಂದಿದೆ. ಈ quran ನ ಪ್ರಸ್ತಾಪವನ್ನು ಅವರ ಮುಂದೆ ಹೇಳಿದ್ರಂತೆ ಜನ, ಸೌದಿಯಲ್ಲಿರುವಂತಹ ಭ್ರೂಣಶಾಸ್ತ್ರ ತಜ್ಞರು. ಆಗ ಕೀತ್ ಎಲ್ ಮೋರ್ರಿಗೆ ಬಹಳ ಆಶ್ಚರ್ಯ ಆಯಿತು. ಬಹಳ ಸ್ಪಷ್ಟವಾದಂತಹ ನಿಖರವಾದಂತಹ ಭ್ರೂಣ ಯಾವ ರೀತಿ ಬೆಳೆಯುತ್ತದೆ ಎಂಬುದರ ಬಗ್ಗೆ ಬಹಳ ಸವಿವರವಾದಂತಹ ವಿವರಣೆ ಏಳನೇ ಶತಮಾನದಲ್ಲಿ ಪ್ರವಾದಿ ಮೊಹಮ್ಮದರು ಹೇಳಲಿಕ್ಕೆ ಹೇಗೆ ಸಾಧ್ಯ? ಪ್ರವಾದಿ ಮೊಹಮ್ಮದರು ವಿದ್ಯಾವಂತರಾಗಿರಲಿಲ್ಲ. ಅದೇ ರೀತಿಯಲ್ಲಿ ಅವರಿಗೆ ದೇವನ ಅವತೀರ್ಣ ಆಗಿತ್ತು, ಅವರು ಅಕ್ಷರಸ್ಥರಾಗಿರಲಿಲ್ಲ, ನಿರಕ್ಷರಿಯಾಗಿದ್ದರು ಅವರು. ಪವಿತ್ರ quran ಬಂತು, ಆ ಪವಿತ್ರ quran ನ್ನು ಅದೇ ರೀತಿಯಲ್ಲಿ ಅವರು ಉಚ್ಚರಿಸ್ತಾ ಇದ್ರು ಮತ್ತು ಜನರೊಂದಿಗೆ ಭರಿಸ್ತಾ ಇದ್ರು. ಅವರು ಸ್ವತಃ ಓದು ಬರಹ ಬಲ್ಲವರಾಗಿರಲಿಲ್ಲ. ಆದ್ರಿಂದ ಕೀತ್ ಎಲ್ ಮೋರ್ರಿಗೆ ಬಹಳ ಆಶ್ಚರ್ಯ ಆಯಿತು. ಓದು ಬರಹ ಬರದಂತಹ ಒಬ್ಬ ವ್ಯಕ್ತಿ ಏಳನೇ ಶತಮಾನದಲ್ಲಿ ಈ ಮಾತು ಹೇಳುವುದು ಬಹಳ ಸುಲಭದ ಕೆಲಸವೇನೂ ಅಲ್ಲ, ಅದು ಸಾಧ್ಯವೂ ಕೂಡ ಅಲ್ಲ. ಅದಕ್ಕೆ ಸಾಧ್ಯ ಇಲ್ಲ ಎಂಬುದಕ್ಕೆ ಇನ್ನೊಂದು ಪ್ರಬಲವಾದಂತಹ ಕಾರಣ ಏನು ಅಂತ ಹೇಳಿದ್ರೆ, ಸೂಕ್ಷ್ಮ ದರ್ಶಕಗಳು ಇದೆಯಲ್ಲ, ಮನುಷ್ಯನ ದೇಹದ ಒಳಗೆ ಮನುಷ್ಯನ ಭ್ರೂಣ ಬೆಳೆಯುವಾಗ ಹೇಗೆ ಬೆಳೆಯುತ್ತದೆ ಎಂದು ನೋಡುವಂತಹ ಅತ್ಯಂತ ಆಧುನಿಕವಾದಂತಹ ಸೂಕ್ಷ್ಮದರ್ಶಕಗಳು ಅದು ಈಗಷ್ಟೇ ಬಂದಿದೆ. ಏಳನೇ ಶತಮಾನದಲ್ಲಿ ಅದು ಇರಲಿಲ್ಲ. ಆದ್ರಿಂದ ಏಳನೇ ಶತಮಾನದಲ್ಲಿ ಯಾವುದೇ ಸೂಕ್ಷ್ಮ ದರ್ಶಕ ಇಲ್ಲದಂತಹ ಕಾಲದಲ್ಲಿ ಇಷ್ಟು ಸವಿರವಾದಂತಹ ವಿವರಣೆಗಳನ್ನು quran ನಲ್ಲಿ ಹೇಳಲಿಕ್ಕೆ ಹೇಗೆ ಸಾಧ್ಯ ಎಂಬುದರ ಬಗ್ಗೆ ಅವರು ಅಧ್ಯಯನ ನಡೆಸಿದರು. ಅನಂತರ ಅವರು ಇಸ್ಲಾಂ ಸ್ವೀಕಾರ ಕೂಡ ಮಾಡಿದರು. ಅವರು ಹಲವಾರು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಎಂಬತ್ತರ ಅವರ ಸೌದಿ ಭೇಟಿಯ ನಂತರ ಅವರು ಇಸ್ಲಾಂ ಸ್ವೀಕಾರ ಮಾಡಿದರು. ಅನಂತರ ಅವರ ಪುಸ್ತಕಗಳಲ್ಲಿ ಪವಿತ್ರ quran ನ ಹಲವಾರು ವಾಕ್ಯಗಳನ್ನು, ಭ್ರೂಣದ ಬೆಳವಣಿಗೆಗೆ ಸಂಬಂಧಿಸಿದಂತೆ ಇರುವಂತಹ ವಾಕ್ಯಗಳನ್ನು ಅವರು ಸೇರಿಸಿದರು ಕೂಡ. ಮತ್ತು ಅವರು ಅತ್ಯಂತ ವಿಸ್ಮಯದಿಂದ ಹೇಳಿದರು, quran ಎಂಬುದು ಅತ್ಯಂತ ವಿಸ್ಮಯಕಾರಕವಾದಂತಹ ಒಂದು ಗ್ರಂಥ. ಆದ್ದರಿಂದ ಇದೆಲ್ಲವೂ ಕೂಡ ಪವಿತ್ರ quran ನಲ್ಲಿರುವಂತಹ ವಿಸ್ಮಯಗಳಾಗಿವೆ. ಅದೇ ರೀತಿಯಲ್ಲಿ ಪವಿತ್ರ quran ನಲ್ಲಿ ಜೇನ್ನೊಣದ ಪ್ರಸ್ತಾಪ ಬಂದಿದೆ. ಜೇನ್ನೊಣದ ಪ್ರಸ್ತಾಪ ಬಂದಾಗ ಜೇನ್ನೊಣ ಎಂಬುದು ನಿಮಗೆ ಗೊತ್ತಿದೆ, ಜೇನಿನಲ್ಲಿ ಒಂದು ರಾಣಿ ನೊಣ ಎಂದಿರ್ತದೆ. ಅದೇ ರೀತಿಯಲ್ಲಿ ಜೇನ್ನೊಣಗಳು ಅದೆಲ್ಲವೂ ಕೂಡ ಹೆಣ್ಣೊಣಗಳಾಗಿವೆ. ಮತ್ತು ಗಂಡು ನೊಣಗಳು ಅದರ ಕೆಲಸ ಏನು ಅಂತ ಹೇಳಿದ್ರೆ ವಂಶಾಭಿವೃದ್ಧಿ ಮಾಡುವುದು ಮಾತ್ರ. ಅದು ಕೆಲವೇ ಗಂಡು ನೊಣಗಳು ಇರ್ತದೆ. ಅದು ಮೂಲತಃ ಅದರ ಪ್ರಮುಖ ಕೆಲಸಗಳನ್ನು ಮಾಡುವುದಿಲ್ಲ. ಹೂವಿನಿಂದ ಮಕರಂದವನ್ನು ಹೀರಿ ತಂದು ಜೇನು ಮಾಡುವಂತಹ ಕೆಲಸವನ್ನು ಮಾಡುವಂತಹ ನೊಣಗಳು ಅದು ಹೆಣ್ಣು ನೊಣಗಳಾಗಿವೆ. ಆದರೆ ಈ ವಿಚಾರ ಜನರಿಗೆ ಗೊತ್ತಾದ್ದು ಇತ್ತೀಚೆ ಇತ್ತೀಚೆಗಷ್ಟೇ ಗೊತ್ತಾಗಿದೆ, ಹಿಂದೆ ಗೊತ್ತಿರಲಿಲ್ಲ. ಉದಾಹರಣೆಗೆ ಶೇಕ್ಸ್ಪಿಯರ್ ಬಹಳ ಪ್ರಸಿದ್ಧರಾದಂತಹ ಒಬ್ಬ ಇಂಗ್ಲಿಷ್ ಗ್ರಂಥಕಾರ, ಈಗಲೂ ಕೂಡ ಬಹಳ ಪ್ರಸಿದ್ಧರಾಗಿದ್ದಾರೆ. ಅವರ ಪ್ರಸಿದ್ಧಿಯನ್ನು ಬಾಕಿ ಉಳಿಸಲಾಗಿದೆ. ನನಗೆ ಲಂಡನ್ಗೆ ಹೋಗಿದ್ದಾಗ ಅಲ್ಲಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿರುವಂತಹ ಸ್ಟ್ರಾಟ್ಫೋರ್ಟ್ ಎಂಬ ಪ್ರದೇಶದಲ್ಲಿ ಅವರ ಮನೆಗೆ ಹೋಗುವಂತಹ ಆ ಮನೆಯನ್ನು ಇಂದು ವಸ್ತು ಸಂಗ್ರಹಾಲಯವಾಗಿ ಅಲ್ಲಿ ಇರಿಸಲಾಗಿದೆ. ಅಲ್ಲಿ ಕೂಡ ಆ ಹೋಗುವಂತಹ ಒಂದು ಒಂದು ಸಂದರ್ಭ ಒದಗಿ ಬಂದಿತ್ತು.
ಆ ಶೇಕ್ಸ್ಪಿಯರ್ ಬರೆದಿರುವಂತಹ ಒಂದು ಪುಸ್ತಕ ಯಾವುದು ಅಂತ ಹೇಳಿದ್ರೆ ಹೆನ್ರಿ the four ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ಅದರಲ್ಲಿ ಜೇನ್ನೊಣದ ಪ್ರಸ್ತಾಪ ಇದೆ. ಆ ಪ್ರಸ್ತಾಪದಲ್ಲಿ ಅವರು ಹೇಗೆ ಬರೆದಿದ್ದಾರೆ ಅಂತ ಹೇಳಿದ್ರೆ, the king and soldiers, ರಾಜ ಮತ್ತು ಅವರ ಸೇನೆ ಎಂದು ಜೇನ್ನೊಣದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಜೇನ್ನೊಣದಲ್ಲಿರುವುದು ರಾಣಿ ಎಂದು ಅವರಿಗೆ ಗೊತ್ತಿರಲಿಲ್ಲ. ಸೇನೆ, ಸೋಲ್ಜರ್ಸ್ ಅಂತ ಹೇಳಿದಾಗಲೂ ಕೂಡ ಗಂಡು ಸೇನೆ ಎಂದು, ಹೆಚ್ಚು ಪುರುಷರೇ ಇರುವಂತಹ ಒಂದು ಸೇನೆ ಎನ್ನುವಂತಹ ಒಂದು ವಿಭಾವನೆ ಬರ್ತದೆ. ಆದ್ರಿಂದ ಇಂತಹ ವಿಭಾವನೆಯನ್ನು ಅವರು ತಮ್ಮ ಸಾಹಿತ್ಯದ ಮೂಲಕ ಕೊಟ್ಟಿದ್ರು. ಆದರೆ ಏಳನೇ ಶತಮಾನದಲ್ಲಿ ಶೇಕ್ಸ್ಪಿಯರ್ ಬಂದದ್ದು ಯಾವಾಗ? ಹದಿನಾರನೇ ಶತಮಾನದಲ್ಲಿ. ಹಲವು ಶತಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬಂದ ನಂತರ ಹಲವಾರು ಶತಮಾನಗಳು ಕಳೆದ ನಂತರ ಇತ್ತೀಚಿನ ವರ್ಷಗಳಲ್ಲಿ ಮತ್ತು ಅವರ ಪುಸ್ತಕಗಳೆಲ್ಲ ಇತ್ತೀ ಈಗಲೂ ಕೂಡ ಸಜೀವವಾಗಿರುವುದರಿಂದ ಅವರು ಇತ್ತೀಚಿನ ವ್ಯಕ್ತಿ ಅಂತ ಹೇಳ್ಬೋದು. ಆದ್ರಿಂದ ಆ ಇತ್ತೀಚಿನ ವರ್ಷದಲ್ಲಿ ಅಂತ ಹೇಳಿದ್ರೆ ಹದಿನಾರನೇ ಶತಮಾನಗಳಲ್ಲಿಯೂ ಕೂಡ ಜೇನ್ನೊಣ ಎಂಬುದು ಹೆಣ್ಣು ನೊಣ ಎಂದು ಯಾರಿಗೂ ಗೊತ್ತಿರಲಿಲ್ಲ, ಶೇಕ್ಸ್ಪಿಯರ್ಗೂ ಗೊತ್ತಿರಲಿಲ್ಲ. ಅದೇ ರೀತಿಯ ಸಾಹಿತ್ಯವನ್ನು ಅವರು ರಚಿಸಿದ್ದಾರೆ. ಆದರೆ quran ನಲ್ಲಿ ಜೇನ್ನೊಣದ ಪ್ರಸ್ತಾಪ ಬಂದಾಗ quran ನಲ್ಲಿ ಪುಲ್ಲಿಂಗ ಇದೆ, ಸ್ತ್ರೀಲಿಂಗ ಇದೆ. ಆದರೆ ಜೇನ್ನೊಣದ ಪ್ರಸ್ತಾಪ ಬಂದಾಗ ಸುಮ್ಮ ಕುಲಿ, ಫಸ್ಲುಕಿ ಇತ್ಯಾದಿ ಸ್ತ್ರೀಲಿಂಗವನ್ನು ಬಳಸಲಾಗಿದೆ. ಮತ್ತು ಮಕರಂದವನ್ನು ಹೀರು ಓ ಹೆಣ್ಣು ನೊಣವೇ, ಅದೇ ರೀತಿಯಲ್ಲಿ ನೀನು ಸಂಚರಿಸು ಮಕರಂದವನ್ನು ಹೀರ್ಲಿಕ್ಕಾಗಿ, ಅಲ್ಲಿಯೂ ಕೂಡ ಸ್ತ್ರೀಲಿಂಗವನ್ನು ಬಳಸಲಾಗಿದೆ. ಅರಬಿ ಬಂದ ಬಲ್ಲವರಿಗೆ ಬರ್ತದೆ. ಕುಲ್ ಅಂತ ಹೇಳಿದ್ರೆ ಅದು ಪುರುಷರಿಗೆ ಬಳಕೆಯಾಗುವಂತಹ ಒಂದು ಪದ, ಕುಲಿ ಅಂತ ಹೇಳಿದ್ರೆ ಸ್ತ್ರೀಯರಿಗೆ ಬಳಕೆಯಾಗುವಂತಹ ಒಂದು ಪದ ಪದ ಆದ್ರಿಂದ ಸ್ತ್ರೀಲಿಂಗವನ್ನು ಅಲ್ಲಿ ಉಪಯೋಗಿಸಲಾಗಿದೆ. ಇದರಿಂದ ನಮಗೆ ವ್ಯಕ್ತ ಆಗುವುದು ಅಂತ ಹೇಳಿದ್ರೆ ಏಳನೇ ಶತಮಾನದಲ್ಲಿಯೇ ಸ್ತ್ರೀಲಿಂಗವನ್ನು ಬಳಸಿ ಜೇನ್ನೊಣದ ಬಗ್ಗೆ ಪ್ರಸ್ತಾಪ ಬಂದಿರುವಾಗ ಎಷ್ಟು ವಿಸ್ಮಯಕಾರಕವಾದಂತಹ ಒಂದು ಪದ ಬಳಕೆ ಪವಿತ್ರ quran ನಲ್ಲಿದೆ ಎಂದು ನಮಗೆ ವ್ಯಕ್ತ ಆಗ್ತದೆ. ಅದೇ ರೀತಿಯಲ್ಲಿ ಈ ತರ ಹಲವಾರು ರೀತಿಯ ವಿಸ್ಮಯಕಾರಕವಾದಂತಹ ವಿಷಯಗಳು. ಉದಾಹರಣೆಗೆ ಸಮುದ್ರದಲ್ಲಿ ಒಂದು ತೆರೆ ಇದೆ, ಅವು ಪರಸ್ಪರ ಸೇರುವುದಿಲ್ಲ ಎಂದು ನಮಗೆ ಈಗಲೇ ಈಗ ಗೊತ್ತಿದೆ. ಈಗ ನಮಗೆ ಗೊತ್ತಿರುವಂತಹ ಒಂದು ವಿಚಾರ quran ನಲ್ಲಿ ಅದರ ಪ್ರಸ್ತಾಪ ಇದೆ. ಮರಜಲ್ ಬಹರೈನಿ ಯಲ್ತಕಿಯಾನ್ ಬೈನಹುಮಾ ಬರ್ಜಕುಲ್ಲಾ ಯಬ್ಗಿಯಾನ್. ನಾವು ಎರಡು ಸಮುದ್ರಗಳನ್ನು ಹರಿದು ಬಿಟ್ಟೆವು, ಆದರೆ ಅವುಗಳ ನಡುವೆ ಒಂದು ತೆರೆ ಇದೆ, ಅದನ್ನು ನಾವು ದಾಟುವುದಿಲ್ಲ. ಆದ್ದರಿಂದ ಎರಡು ಸಮುದ್ರಗಳು ಸೇರಿದಾಗ ಆ ಎರಡು ಸಮುದ್ರದ ನೀರಿನ ಸಾಂದ್ರತೆಗಳು ಬೇರೆ ಬೇರೆಯಾಗಿರುವುದನ್ನು ಮತ್ತು ಅದರ ನೀರು ಪರಸ್ಪರ ಬೆರೆಯುವುದಿಲ್ಲ ಎಂಬುದನ್ನು ನಾವು ಇಂದು ತಿಳಿದುಕೊಂಡಿದ್ದೇವೆ. ಆದರೆ ಏಳನೇ ಶತಮಾನದಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. quran ನಲ್ಲಿ ಇದರ ಪ್ರಸ್ತಾಪ ಏಳನೇ ಶತಮಾನದಲ್ಲಿಯೇ ಬಂದಿದೆ. ಆದ್ದರಿಂದ ಇದರಿಂದ ಏನು ಗೊತ್ತಾಗ್ತದೆ ಅಂತ ಹೇಳಿದ್ರೆ ಪವಿತ್ರ quran ಎಷ್ಟು ವಿಸ್ಮಯಕಾರಕವಾದಂತಹ ಗ್ರಂಥ ಎಂದು ಗೊತ್ತಾಗ್ತದೆ. ಅದೇ ರೀತಿಯಲ್ಲಿ ಪವಿತ್ರ quran ನಲ್ಲಿ ಹಲವಾರು ಭವಿಷ್ಯ ನುಡಿಗಳನ್ನು ಹೇಳಲಾಗಿದೆ. ಉದಾಹರಣೆಗೆ ಪರ್ಷಿಯನ್ ಸಾಮ್ರಾಜ್ಯ ಅತ್ಯಂತ ಉಚ್ಛ್ರಾಯದ ಸ್ಥಿತಿಯಲ್ಲಿರುವಂತಹ ಸಂದರ್ಭದಲ್ಲಿ ಪವಿತ್ರ quran ನಲ್ಲಿ ಹೇಳಲಾಯಿತು, ಪರ್ಷಿಯನ್ ಸಾಮ್ರಾಜ್ಯ ನೆಲಕಚ್ಚು ಕಚ್ಚುತ್ತದೆ ಮತ್ತು ರೋಮನ್ ಸಾಮ್ರಾಜ್ಯ ಪುನಃ ಜಯಗಳಿಸುತ್ತದೆ ಎಂಬಂತಹ ಪೂರ್ವ ನುಡಿಯನ್ನು ಹೇಳಲಾಯಿತು. ಅದೇ ರೀತಿಯಲ್ಲಿ ಮಕ್ಕಾ ವಿಜಯವಾಗುತ್ತದೆ ಎಂದು ಹೇಳಲಾಯಿತು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೊಬ್ಬ ದೊಡ್ಡ ಶತ್ರು ಅಬೂಲಹಬ್ ಅತ್ಯಂತ ಹೀನಾಯವಾದಂತಹ ಅಂತ್ಯವನ್ನು ಕಾಣುತ್ತಾನೆ ಎಂದು ಹೇಳಲಾಯಿತು. ಅದೇ ರೀತಿಯಲ್ಲಿ ಫರೋಆ ಎಂಬಂತಹ ಈಜಿಪ್ಟಿನ ದೊರೆ, ಅವನ ಕಳೇಬರವನ್ನು ಜನರಿಗೆ ಸ್ಮಾರಕವಾಗಿ ಉಳಿಸಲಾಗುತ್ತದೆ ಎಂದು ಹೇಳಲಾಯಿತು. ಫರೋಾ ಎಂಬ ದೊರೆ ಪ್ರವಾದಿ ಮೊಹಮ್ಮದರಿಗಿಂತ ಎಷ್ಟೋ ಹಿಂದೆ ಸತ್ತು ಹೋಗಿದ್ದ ಸಮುದ್ರದಲ್ಲಿ. ಆದರೆ ಅವನ ಕಳೇಬರ ಇರಲಿಲ್ಲ. ಆದರೆ ಹಲವಾರು ವರ್ಷಗಳ ನಂತರ ಅವನ ಕಲೆ ಕಳೆಬರ ಸಿಕ್ಕಿತು ಮತ್ತು ಇಂದು ಅದು ಈಜಿಪ್ಟ್ನ ಮ್ಯೂಸಿಯಂನಲ್ಲಿ, ವಸ್ತು ಸಂಗ್ರಹಾಲಯದಲ್ಲಿ ಈಗಲೂ ಕೂಡ ಇದೆ. ನನಗೂ ಅಲ್ಲಿಗೂ ಕೂಡ ಹೋಗುವಂತಹ ಒಂದು ಅವಕಾಶ ಲಭ್ಯ ಆಗಿತ್ತು. ಆದರೆ ಪವಿತ್ರ quran ನಲ್ಲಿ ಬಂದಿರುವಂತಹ ಹಲವಾರು ಉದ್ಧರಣೆಗಳು, ಹಲವಾರು ಭವಿಷ್ಯ ನುಡಿಗಳು, ಇದೆಲ್ಲವೂ ಕೂಡ ಸತ್ಯವಾಗಿರುವುದನ್ನು ನಾವು ಕಾಣ್ತೇವೆ. ಇದು ಕೂಡ ಪವಿತ್ರ quran ನಲ್ಲಿರುವಂತಹ ಒಂದು ವಿಸ್ಮಯಕಾರಕವಾದಂತಹ ಅಂಶ. ಅದೇ ರೀತಿಯಲ್ಲಿ ಇನ್ನೊಂದು ವಿಷಯವನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಅದೇನಂತ ಹೇಳಿದ್ರೆ, quran ನಲ್ಲಿ ಹಕ್ಕಿಗಳ ಬಗ್ಗೆ ಪ್ರಸ್ತಾವಿಸ್ತಾ ಹೇಳಲಾಗುತ್ತದೆ, ಅವಲಂ ಯರೋ ಇಲ ಥೈರ್, ನೀವು ಪಕ್ಷಿಗಳ ಬಗ್ಗೆ ನೋಡುವುದಿಲ್ಲವೇ, ಪಕ್ಷಿಗಳನ್ನು ನೋಡುವುದಿಲ್ಲವೇ? ಮುಸಖರಾತಿಂ ಫಿ ಜವ್ವಿ ಸಮಾ, ನಾವು ಅದನ್ನು ಆಕಾಶದ ಎತ್ತರದಲ್ಲಿ ಹಿಡಿದಿರಿಸಿದ್ದೇವೆ. ಮಾ ಯಂಸಿಕುಹುನ್ನ ಇಲ್ಲಲ್ಲಾಹ್, ಆಕಾಶದ ಎತ್ತರದಲ್ಲಿ ಪಕ್ಷಿಗಳನ್ನು ಹಿಡಿದಿರಿಸುವವರು ಯಾರು? ಅಲ್ಲಾಹನಲ್ಲದೆ, ಒಬ್ಬ ದೇವನಲ್ಲದೆ ಮತ್ತಾರು? ಇನ್ನ ಫೀ ಝಾಲಿಕ ಲಆಯಾತಲ್ ಲಿಕೌಮಿನ್ ಯುಮಿನೂನ್, ಮತ್ತು ವಿಶ್ವಾಸಿಗಳಿಗೆ ಇದರಲ್ಲಿ ಬಹಳಷ್ಟು ನಿದರ್ಶನಗಳಿವೆ, ನಿದರ್ಶನಗಳನ್ನು ಕಾಣಲಿಕ್ಕೆ ಸಾಧ್ಯ ಇದೆ ಎಂದು ಹೇಳಲಾಗಿದೆ. ಪಕ್ಷಿಗಳಲ್ಲಿ ಯಾವ ನಿದರ್ಶನ ಅಂತ ನೀವು ಹೇಳ್ಬೋದು. ಆದರೆ ಹಲವಾರು ಪಕ್ಷಿಗಳಲ್ಲಿ ಬಹಳ ವಿಸ್ಮಯಕಾರಕವಾದ ಅಂಶವನ್ನು ನಾವು ಕಾಣ್ತೇವೆ. ಉದಾಹರಣೆಗೆ ಒಂದು ಪಕ್ಷಿ ಇದೆ, ಅದರ ಹೆಸರು ಬಾರ್ ಬಾರ್ ಹೆಡೆಡ್ ಗೂಸ್. ಒಂದು ರೀತಿಯ ಹಂಸ ಪಕ್ಷಿಯಂತಹ ಅಥವಾ ಆ ಜಾತಿಗೆ ಸೇರಿದಂತಹ ಒಂದು ಪಕ್ಷಿ. ಅದು ಮೂವತ್ಮೂರು ಸಾವಿರ ಅಡಿಗಳ ಎತ್ತರದಲ್ಲಿ ಹಾರ್ತದೆ. ಜೆಟ್ ಲೈನ್ ಅಂತ ಅದನ್ನು ಹೇಳ್ತಾರೆ, ವಿಮಾನಗಳು ಹಾರುವಂತಹ ಒಂದು ಪ್ರದೇಶ ಅದು. ಆದರೆ ಜೀವಿಗಳಿಗೆ ಇರಲಿಕ್ಕೆ ಸೂಕ್ತವಾದಂತಹ ಪ್ರದೇಶ ಅಲ್ಲ ಅದು. ಯಾಕೆಂತ ಹೇಳಿದ್ರೆ ಮೈನಸ್ ಐವತ್ತು ಡಿಗ್ರಿ ಸೆಲ್ಸಿಯಸ್ ಒಂದು ತಾಪಮಾನ ಇರುವಂತಹ ಒಂದು ಪ್ರದೇಶ ಅದು. ಮತ್ತು ಹವಾಮಾನ ಮನುಷ್ಯರ ಜೀವಕ್ಕೆ ಅಥವಾ ಯಾವುದೇ ಪ್ರಾಣಿಗಳ ಬದುಕಲಿಕ್ಕೆ ಸೂಕ್ತವಾದಂತಹ ಪ್ರದೇಶ ಅಲ್ಲ ಅದು. ಅತ್ಯಂತ ಕಡಿಮೆ ಆಮ್ಲಜನಕ ಇರುವಂತಹ ಅಥವಾ ಆಮ್ಲಜನಕ ಇಲ್ಲ ಎಂದು ಹೇಳಬಹುದಾದಷ್ಟು ಕಡಿಮೆ ಇರುವಂತಹ ಒಂದು ಪ್ರದೇಶ ಅದು. ಆದರೆ ಅಲ್ಲಿ ಆಕಾಶದ ಆ ಎತ್ತರದಲ್ಲಿ ಬಾರ್ ಹೆಡೆಡ್ ಗೂಸ್ ಅದು ಹಾರ್ತದೆ. ದಿನಕ್ಕೆ ಸಾವಿರ ಕಿಲೋಮೀಟರ್ ಹಾರಿ ಒಂದು ಪ್ರದೇಶದಿಂದ ಇನ್ನೊಂದು ಕಡೆಗೆ ತಲುಪ್ತದೆ. ಅದರ ಬದುಕೆ ಮತ್ತು ಅದರ ಹಾರಾಟ ಅದೆಲ್ಲವೂ ಕೂಡ ಒಂದು ವಿಸ್ಮಯ. ಯಾಕೆಂತ ಹೇಳಿದ್ರೆ ಅಲ್ಲಿ ಹೋದ ತಕ್ಷಣ ಅದರ ಶ್ವಾಸಕೋಶ, ಅದರ ಉಸಿರಾಡುವ ಪ್ರಕ್ರಿಯೆ ಎಲ್ಲವೂ ಕೂಡ ಬದಲಾಗಿ ಬಿಡ್ತದೆ. ಸಾಮಾನ್ಯ ಉಸಿರಾಟದಿಂದ ಅದು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಅದರ ದೇಹವೂ ಕೂಡ ಮೈನಸ್ ಫಿಫ್ಟಿ ಡಿಗ್ರಿ ಸೆಲ್ಸಿಯಸ್ನಲ್ಲಿಯೂ ಕೂಡ ಬದುಕಲಿಕ್ಕೆ ಸಾಧ್ಯ ಇರುವಂತಹ ಅಂತಹ ಒಂದು ಹವಾಮಾನದಲ್ಲಿ ಹಾರಲಿಕ್ಕೆ ಸಾಧ್ಯ ಇರುವಂತಹ ಒಂದು ವೈವಿಧ್ಯತೆ ಅದರ ದೇಹದಲ್ಲಿ ತಲೆದೋರ್ತದೆ. ಇದೆಲ್ಲವೂ ಕೂಡ ಒಂದು ದೊಡ್ಡ ವಿಸ್ಮಯ. ಆದರೆ quran ಅದನ್ನೇ ಹೇಳುವಂಥದ್ದು, ನೀವು ಪಕ್ಷಿಗಳನ್ನು ನೋಡುವುದಿಲ್ಲವೇ? ಆಕಾಶದಲ್ಲಿ ಮೇ ಎತ್ತರದಲ್ಲಿ ಹಾರುತ್ತಿರುವಂತಹ ಪಕ್ಷಿಗಳು, ಅಲ್ಲಿ ಅದನ್ನು ತಡೆದಿರಿಸುವಂತಹ ತಡೆದಿರಿಸುವವರು ದೇವನಲ್ಲದೆ ಮತ್ತಾರು? ಇದೆಲ್ಲದರಲ್ಲಿಯೂ ಕೂಡ ಸತ್ಯವಿಶ್ವಾಸಿಗಳಿಗೆ ನಿದರ್ಶನ ಇದೆ. ಇಂತಹ ಹಲವಾರು ವಿಸ್ಮಯಕಾರಕವಾದಂತಹ, ಅದೇ ರೀತಿಯಲ್ಲಿ ಇನ್ನೊಂದು ಹಕ್ಕಿ ಇದೆ, ಬಾರ್ ಟೈಲ್ಡ್ ಗಾಡ್ವಿಟ್ ಅಂತ ಹೇಳ್ತಾರೆ. ಅದು ನ್ಯೂಜಿಲ್ಯಾಂಡ್ನಿಂದ ಅಲಸ್ಕಾದವರೆಗೆ ಹಾರ್ತದೆ. ಒಂಬತ್ತು ದಿನಗಳ ತನಕ, ಒಂಬತ್ತು ಗಂಟೆ ಅಲ್ಲ, ಒಂಬತ್ತು ದಿನಗಳ ತನಕ ನಿರಂತರವಾಗಿ ಹಾರಾಟ ನಡೆ ನಡೆಸಿ ಸುಮಾರು ಹದಿನೈದು ಸಾವಿರ ಕಿಲೋಮೀಟರ್ ಕ್ರಮಿಸ್ತದೆ. ಹಾಗೆ ಹಾರಾಟ ಮಾಡುವಾಗ ಅದರ ಮೆದುಳಿನ ಒಂದು ಭಾಗ ಮಲಗ್ತದೆ, ಇನ್ನೊಂದು ಭಾಗ ಜೀವ ಬದುಕಿರ್ತದೆ, ಇನ್ನೊಂದು ಭಾಗ ಎಚ್ಚರದಿಂದಿರ್ತದೆ, ಮತ್ತು ಅದು ದಣಿದ ನಂತರ ಮತ್ತೊಂದು ಭಾಗ ಎಚ್ಚರದಿಂದಿರ್ತದೆ. ಅದರ ಮೆದುಳಿನ ಅರ್ಧ ಭಾಗ ಮತ್ತೆ ಸ್ವಲ್ಪ ವಿಶ್ರಾಮವನ್ನು ತೆಗೆದುಕೊಳ್ತದೆ. ಇಂತಹ ಒಂದು ವಿಸ್ಮಯ ಆ ಹಕ್ಕಿಯ ಜೀ ದೇಹದಲ್ಲಿ ಸಂಭವಿಸ್ತದೆ. ಆದ್ರಿಂದ ಅದು ಒಂಬತ್ತು ದಿನ ನಿಲ್ಲದೆ ಹಾರಾಡಲಿಕ್ಕೆ ಅದಕ್ಕೆ ಸಾಧ್ಯ ಆಗ್ತದೆ. ಇದೆಲ್ಲವೂ ಕೂಡ ಎಂತಹ ವಿಸ್ಮಯ. ಈ ವಿಸ್ಮಯದ ಬಗ್ಗೆ ಪವಿತ್ರ quran ಹೇಳುವಂಥದ್ದು, ನೀವು ಪಕ್ಷಿಗಳನ್ನು ನೋಡುವುದಿಲ್ಲವೇ? ಮುಸಖರಾತಿಂ ಫಿ ಜವ್ವಿ ಸಮಾ, ಆಕಾಶದ ಎತ್ತರದಲ್ಲಿ ನಾವು ಅದನ್ನು ಹಿಡಿದಿರಿಸಿದ್ದೇವೆ. ಆಕಾಶದ ಎತ್ತರದಲ್ಲಿ ಅಲ್ಲಾಹನಿಗಲ್ಲದೆ ಬೇರೆ ಯಾರಿಗೆ ಅದನ್ನು ಹಿಡಿದಿರಿಸಲಿಕ್ಕೆ ಸಾಧ್ಯ ಇದೆ? ಈ ವಿಸ್ಮಯಗಳನ್ನೆಲ್ಲ ಪವಿತ್ರ quran ಪ್ರಸ್ತಾವಿಸಲಾಗಿದೆ. ಆದ್ದರಿಂದ ಪವಿತ್ರ quran ಎಂಬುದು ಅತ್ಯಂತ ವಿಸ್ಮಯಕಾರಕವಾದಂತಹ ಗ್ರಂಥ. ಅದು ಯಾಕೆ ವಿಸ್ಮಯಕಾರಕ ಅಂತ ಹೇಳಿದ್ರೆ ಅದನ್ನು ಓದ್ಲಿಕ್ಕಾಗಿ, ಅದನ್ನು ತಿಳಿಯಲಿಕ್ಕಾಗಿ. ಕೊನೆಯದಾಗಿ ಪವಿತ್ರ quran ಏನು ಹೇಳ್ತದೆ ಅಂತ ಹೇಳಿದ್ರೆ, ಅಫಲಾ ಯತದಬ್ಬರೂನಲ್ quran, ನೀವು quran ನ ಬಗ್ಗೆ ಆಲೋಚನೆ ಮಾಡುವುದಿಲ್ಲವೇ? ಅಮ್ ಅಲಾ ಕುಲೂಬಿನ್ ಅಕ್ಫಾಲುಹಾ, ನಿಮ್ಮ ಹೃದಯಗಳಿಗೇನು ಬೀಗ ಜಡಿಯಲಾಗಿದೆ? ಆದ್ದರಿಂದ ಅದರ ಬಗ್ಗೆ ಆಲೋಚನೆ ಮಾಡುವಂತಹ ಸಕಾಲ ರಮಜಾನ್ ತಿಂಗಳಾಗಿದೆ. ಅದರ ಬಗ್ಗೆ ಆಲೋಚನೆ ಮಾಡುವಂತಹ ಸೌಭಾಗ್ಯ ನಮಗೆಲ್ಲರಿಗೂ ದೊರೆಯಲಿ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಸರ್ವಸ್ತುತಿ ಸರ್ವಲೋಕದ ಒಡೆಯನಿಗೆ ಮೀಸಲು.